ಇಲ್ಲಿ ನಾನು ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಇವತ್ತೊಂದು ದಿನ ಇಲ್ಲಿ ಏನಕ್ಕೆ ಕೂತಿರೋ ಉದ್ದೇಶ ಏನಂತ ಅಂದರೆ, ನಮಗೆ ಅಕ್ಟೋಬರ್ ಮತ್ತು ನವಂಬರ್ದು ಪೇಮೆಂಟು ಮತ್ತು OT ಸಿಕ್ಕಿಲ್ಲ. ಇಲ್ಲಿ ಏನಂದರೆ, ನಾವು ಆರ್ಬಿಟೆಕ್ ಅನ್ನೋ ಒಂದು ಕಂಪ್ನಿ ಮೈಶುಗರ್ಗೆ ಕಾಂಟ್ರಾಕ್ಟ್ ತಗೊಂಡು ಕಳೆದ 4 ವರ್ಷದಿಂದ ಮಾಡ್ತಾಯಿದ್ರು. ಚೆನ್ನಾಗಿ ಮಾಡ್ತಿದ್ರು ಅವರು. ಪೇಮೆಂಟು ಎಲ್ಲ ಸರಿಗೆ ಸಿಗ್ತಿತ್ತು. ಈಗ ಒಂದು 2 ತಿಂಗಳಿಂದ ನವಂಬರ್ದು ಮತ್ತು ಅಕ್ಟೋಬರ್ದು ಪೇಮೆಂಟು OT ಕೊಟ್ಟಿಲ್ಲ. ನಾವು ನಮ್ಮ MD ಆರ್ಬಿಟೆಕ್ MD ಕೇಳಿದ್ರು, ಅವ್ರು ಹೇಳ್ತಾ ಇದ್ದಾರೆ mysugar ಅವರು ಪೇಮೆಂಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು. mysugar ಚೇರ್ಮನ್ರು ಮತ್ತು MD ಅವರು ಪೇಮೆಂಟ್ ರಿಲೀಸ್ ಮಾಡಿ ಅಂತ ಅಂದ್ಬಿಟ್ಟು ಅಕೌಂಟ್ ಸೆಕ್ಷನ್ಗೆ ಹೇಳಿದ್ದಾರೆ. ಅಕೌಂಟ್ ಸೆಕ್ಷನ್ ಅವರು ಪೇಮೆಂಟ್ ರಿಲೀಸ್ ಮಾಡ್ತಾ ಇಲ್ಲ. ಅದು ಯಾವ ಉದ್ದೇಶದಿಂದ ರಿಲೀಸ್ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ ಅವರು. ಇಲ್ಲಿ ಬಂದಿರೋ ಹುಡುಗರೆಲ್ಲ ಸರ್, ಅವ್ರಿಗೆ ಬಂದಿರೋ ಹುಡುಗರುಗಳು ಎಲ್ಲ ಹೊರಗಡೆಯಿಂದ ಮತ್ತು ಇಲ್ಲಿದ್ದು ಲೋಕಲ್ ಹುಡುಗರುಗಳು ಎಲ್ಲ ಬಡತನದಲ್ಲಿರೋರು. ಅವ್ರಿಗೆ 2 ತಿಂಗಳಿಂದ ಪೇಮೆಂಟ್ ಕೊಟ್ಟಿಲ್ಲ ಅಂದರೆ ಊಟ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ ಇವತ್ತೊಂದು ದಿನ. ಅದನ್ನು ಇಲ್ಲಿ ಕೇಳಿದ್ರೆ ಒಳಗಡೆ ಕೂತ್ಕೊಂಡು ಕೇಳಿದ್ರೆ ನೀವು ಒಳಗಡೆ ಕೂತ್ಕೊಳ್ಬೇಡಿ, ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಅದಲ್ಲದೆ ಆಮೇಲಿಂದ ಇಲ್ಲಿ ಟರ್ಬೈನು ಒಂದು 20 ವರ್ಷದಿಂದ ಇದು ನಿಂತಿದ್ದು ಸರ್. ಇದು ಟರ್ಬೈನು ಈಗ ಕ್ಲೀನಾಗಿ ಒಂದು ಎಕ್ಸ್ಪೋರ್ಟ್ ಮಾಡಿ ಒಂದು 7 ಲಕ್ಷ ಚಿಲ್ಲರೆ ಯೂನಿಟ್ ಎಕ್ಸ್ಪೋರ್ಟ್ ಆಗಿದೆ. ಅದ್ರದ್ದು ಪೇಮೆಂಟು ಮತ್ತು ಅದೇ ಹೋಲ್ಡ್ ಮಾಡಿದ್ದಾರೆ ಆರ್ಬಿಟೆಕ್ ಕಂಪ್ನಿಗೆ ಒಂದು 7-8 ಲಕ್ಷ ಹೋಲ್ಡ್ ಮಾಡಿದ್ದಾರೆ. ಅದು ಏನಕ್ಕೆ ಹೋಲ್ಡ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಈಗ ಈಗ ಎಷ್ಟು ಜನ ಎಂಪ್ಲಾಯ್ ಸಂಬಳ ಬಂದಿಲ್ಲ?
ಇದು 250 ಜನ ಇದ್ದಾರೆ ಇದು ಇಲ್ಲಿ.
ಹ್ಞೂ.
250 ಜನಕ್ಕೂ 2 ತಿಂಗಳದ್ದು ಪೇಮೆಂಟು ಮತ್ತು OT ಸಿಕ್ಕಿಲ್ಲ.
ಈಗ ಆದಾಯದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ಫ್ಯಾಕ್ಟ್ರಿ.
ಅದೇ ಮಾನ್ಯ ಶಾಸಕರು ಈಗ ಒಂದು 10 ದಿನದಿಂದ ಸದನದಲ್ಲಿ 2.5 ಕೋಟಿ ಪ್ರಾಫಿಟಲ್ಲಿದೆ ಅಂತ ಹೇಳಿದ್ರು. ಈ ಪ್ರಾಫಿಟಲ್ಲಿ ಏನು ಮಾಡ್ತಾ ಇದ್ದಾರೆ? ಇಲ್ಲಿ ಎಂಪ್ಲಾಯಿಗಳಿಗೇನೆ ಇನ್ನೂ ಸಂಬಳ ಕೊಟ್ಟಿಲ್ಲ ಅಂತ ಅಂದರೆ ಏನಕ್ಕೆ ಇದು ಈ ಪ್ರಾಫಿಟ್ ತಗೊಂಡು ಏನು ಮಾಡ್ತಾ ಇದ್ದಾರೆ?
ತಿಂಗಳು ಕರೆಕ್ಟಾಗಿ ಕೊಡ್ತಾಯಿದ್ರು. ಮಧ್ಯೆ ಒಂದು ಸರಿ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಹಿಂಗೆ ಕೊಡ್ತಿದ್ರು. ಬಟ್ ಇಷ್ಟೊಂದು ಲೇಟ್ ಮಾಡ್ತಿರ್ಲಿಲ್ಲ. ಬಂದಾಗ ಒಟ್ಟಿಗೆ ಹಾಕ್ಬಿಡ್ತಾಯಿದ್ರು ಸ್ಯಾಲ್ರಿನ. ಈ ಸರಿ ಎಲ್ಲ ಈಗ ಕ್ರಷಿಂಗ್ ಎಲ್ಲ ನಿಂತೋಗ್ತವಿಂದ ಈ ಸರಿ ಮಾತ್ರ 2 ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ.
ತುಂಬ
ಇವ್ರು ಕೇಳಿದ್ರೆ ಆರ್ಬಿಟಕ ನಾವು ಕಾಂಟ್ರಾಕ್ಟರ್ ಕಡೆಯಿಂದ ಕೆಲಸ ಮಾಡ್ತಾ ಇರೋದು. ಅವ್ರು ಕೇಳಿದ್ರೆ ಇವ್ರು ಹೇಳ್ತಾರೆ ನಮಗೆ ಮೈಸೂರವರು ಪೇಮೆಂಟ್ ಮಾಡಿಲ್ಲ, ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ನಿಮಗೆ ಕೊಡೋಕೆ ಅಂತ ಇವ್ರು ಹೇಳ್ತಾರೆ.
ಈಗ
ಹಂಗಾಗ್ಲಾಗಿ ಅವರು ಅವ್ರಿಗೆ ಪೇಮೆಂಟ್ ಮಾಡಿಲ್ಲ ಅಂತ ದಾಖಲಾತಿ ಎಲ್ಲ ಕೊಟ್ಟವ್ರೆ.
ಆ ಕಡೆ ಈ ಕಡೆಯಿಂದ ಕಾರ್ಮಿಕರು ಸಫರ್ ಪಡ್ತಾ ಇದ್ದಾರೆ ಸರ್. ಆ ಕಡೆಯಿಂದ ಇಲ್ಲ ಎಲ್ಲಾರ್ಗು
ಇವರಿಬ್ಬರು ಮಧ್ಯದಲ್ಲಿ ನಾವು ಕಾರ್ಮಿಕರು ದುಡ್ಡು ಇಲ್ದಾನೆ ಎಲ್ಲ ಪಾಪ ಹೊರಗಡೆಯಿಂದ ಬಂದಿರೋರು, ನಮ್ಮ ಲೋಕಲ್ ಜನ ಎಲ್ಲ ಸೇರ್ಕೊಂಡು ಅವ್ರಿಗೇನು ಪೆಟ್ರೋಲ್ಗೂ ದುಡ್ಡು ಇಲ್ವೇನೋ ಅಷ್ಟು ಇಕ್ಕಟ್ಟಲ್ಲಿ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ.
ಈ ಹೊರಗಡೆಯಿಂದ ಎಷ್ಟು ಜನ ಇದ್ದಾರೆ, ಲೋಕಲ್ ಎಷ್ಟು ಜನ ಇದ್ದಾರೆ?
ನಮ್ಮ ಲೋಕಲರು ಒಂದು 100 ಜನ ಇದ್ದೀವಿ, ಹೊರಗಡೆ ಒಂದು ಅವರು ಒಂದು 150 ಜನ ಇದ್ದಾರೆ,
ಹೊರಗಡೆಯಿಂದ ಮಹಾರಾಷ್ಟ್ರ, UP ಇಂದ ಎಲ್ಲ ಕಡೆಯಿಂದಲೂ ಇದ್ದಾರೆ.
ಎಷ್ಟು ಜನ ಇದ್ದಾರೆ ಅವ್ರು? ಎಷ್ಟು ಜನ ಇದ್ದಾರೆ?
ಅವರು ಒಂದು 150 ಜನ ಇದ್ದಾರೆ,
ಅವರೆಲ್ಲ 100-150 ಜನ ಇದ್ದಾರೆ.
ಅವ್ರು 150 ಜನ ಇದ್ದಾರೆ.
150 ಜನ ಲೋಕಲೇ 100 ಜನ ಇದ್ದಾರೆ.
ನೀವು ಇಲ್ಲಿ ಲೋಕಲ್ ಅವರು?
ಎಲ್ಲ ಇದ್ರೆ. ಹಂಗಾಗ್ಲೇ 2 ತಿಂಗಳಿಂದ ನಮಗೆ ಸಂಬಳ ಕೊಡ್ತಾ ಇಲ್ಲ.
ನಮಗೆ ಭಾರಿ ಸಫರ್ ಮಾಡ್ತಾ
ಇವ್ರು
ಈಗ
ಇದ್ದೀವಿ.
ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ.
ಈಗ ಒಂದು ತಿಂಗಳಿಂದ ಸ್ಯಾಲ್ರಿ ಆಗಿರ್ಲಿಲ್ವಲ್ಲ, ಅವಾಗೆಲ್ಲ ಕೇಳಲಿಲ್ವಾ ನೀವು?
ಅವರು
ಅವಾಗೆಲ್ಲ ಆರ್ಬಿಟಕ್ಕಿಂದ ಕೇಳ್ತಾ ಇದ್ರು, ಒಂದು ಹೆಚ್ಚಿನ ಸ್ವಲ್ಪ ದಿವಸ ಹೆಚ್ಚು ಕಡಿಮೆ ಕೊಡ್ತಾ ಇದ್ರು.
ಅವಾಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ರು, ಅವ್ರು ಹೇಳಿದ ಟೈಮು ಕೊಟ್ಟರು, ಕೊಟ್ಟಿರ್ಲಿಲ್ಲ. ಮೊದಲು ಒಂದು 2 ಸರಿ 2 ತಿಂಗಳು ಕೊಟ್ಟಿರ್ಲಿಲ್ಲ.
ಈ ಸರಿ ಮಾತ್ರ ತುಂಬಾ ತೊಂದರೆ ಆಗ್ತಾ ಇದೆ ಸರ್.
आत घेऊन चला. प्रॉब्लम बाहेर आणायची. प्रॉब्लम एज सच कुछ नहीं है, थोड़ा पेमेंट डिले हो गया है, वही हम 8 दिन से लगे हुए हैं पीछे। वही मैं एम्प्लॉयज़ को भी समझा रही हूँ, हो जाएगा हो जाएगा, लेकिन कल शायद कुछ तो कोई तो सीएफओ हैं, उन्होंने एम्प्लॉयज़ को बोल दिया कि नहीं, चेयरमैन ने रोकने को बोला है। इसकी वजह से ये थोड़ा सा अपसेट हो गए कि रोकने को बोला है मीन्स पता नहीं कब होगा। 2 महीने की सैलरी नहीं हुई है लोगों की। हमारा ऑलमोस्ट 10 करोड़ अटका हुआ है।
ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ, ಬೇಕೇ ಬೇಕು, ಬೇಕೇ ಬೇಕು.